A1 KTV ವೀಕ್ಷಕರಿಗೆ ನಮಸ್ಕಾರಗಳು.
ಮಲ್ಲಿಕಾರ್ಜುನ್ ಖರ್ಗೆರವರು ಮೋದಿಜಿ ಅವ್ರನ್ನ ವಿಷಸರ್ಪ ಅಂತ ಕರೆದಿದ್ರು. ಅದೇ ಥರ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಮೋದಿಜಿ ಅವ್ರನ್ನ ನಿರಂತರವಾಗಿ ಏಕವಚನದಲ್ಲಿ ಸಂಬೋಧನೆ ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈ ರಾಜ್ಯದ ಸಚಿವರಾದ ಶ್ರೀ ಶಿವರಾಜ್ ತಂಗಡಗಿರವರು ಮೊನ್ನೆ ಕೊಪ್ಪಳದಲ್ಲಿ ಏನು ಭಾಷಣ ಮಾಡ್ತಾ ಮಾಡ್ತಾ ಏನು ಕರಟಗಿ ಅನ್ನೋ ಒಂದು ಪ್ರದೇಶದಲ್ಲಿ ಭಾಷಣ ಮಾಡ್ತಾ ಮೋದಿ ಬೆಂಬಲಿಸೋವ್ರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳಿದ್ದಾರೆ. ಇದನ್ನು ಉಗ್ರವಾಗಿ ಖಂಡಿಸ್ತಾ ಇವತ್ತು ನಮ್ಮ ಭಾರತೀಯ
ಯಾವಾಗಲೂ ಇಲ್ಲೇ ಇರ್ತೀನಿ. ಮೊದಲು ಯಾವ ಥರ ಬರ್ತಾ ಇದ್ದೆ ಆ ಥರ ಬರ್ತಾನೆ ಇರ್ತೀನಿ. ಯಾವುದೇ ಕಾರಣಕ್ಕೂ ಅದು ಇದಾಗಲ್ಲ. ನಿನ್ನೆ ನಾವು ಕುಮಾರಣ್ಣವ್ರನ್ನ ಹೋಗಿ ಭೇಟಿ ಮಾಡಿದಂಥ ಸಂದರ್ಭ ನಮ್ಮ ಜೊತೆಲಿ ಬಂದಂಥ ಅನೇಕ ಮುಖಂಡರುಗಳು ಕುಮಾರಣ್ಣವ್ರನ್ನ ಕೇಳ್ತೀರಿ, ನಾವು ನಮ್ಗೆ ಯಾಕೆ ಅಡ್ಡ ಬಂದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಅಂತ ಹೇಳಿದ್ರು. ನಾನು ಹೇಳಿದೆ ಏನು ಕೇಳ್ಕೊಡ್ದು, ಅವ್ರಿಗೆ ಅವ್ರ ಆರೋಗ್ಯ ವಿಚಾರಿಸಕ್ಕೆ ನಾವು ಬಂದಿರತಕ್ಕಂಥದ್ದು. ನಾವು ಹೇಳಿದೆ ಕುಮಾರಣ್ಣವ್ರಿಗೆ, ಅಣ್ಣ ನಾವು ಬಂದಿರತಕ್ಕಂಥದ್ದು ನಿಮ್ಮ ಆರೋಗ್ಯ ವಿಚಾರಣೆ ಮಾಡಕ್ಕೆ ವಿಚಾರಿಸಕ್ಕೆ, ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಶಿರ್ಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ, ಆ ಪ್ರಸಾದನ ತಂದಿದ್ದೀನಿ, ವಿಭೂತಿ ತಂದಿದ್ದೀನಿ, ಅದನ್ನ ಇಟ್ಕೊಂಡು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು, ನಿಮ್ಗೂ ಹೆಚ್ಚಿನ ಶಕ್ತಿ ಕೊಟ್ಟು ಇಡೀ ರಾಜ್ಯದಲ್ಲಿ ಓಡಾಡಬೇಕು. ಆ ನಿಟ್ಟಲ್ಲಿ ನೀವು ಯಾರಿಗೆ ಅಭ್ಯರ್ಥಿಯನ್ನಾಗಿ ಮಾಡಿರೋ ನಾವೆಲ್ಲ ಒಗ್ಗಟ್ಟಾಗಿ, ನಾನು ಕ್ಯಾಂಡಿಡೇಟ್ ಆಗಿದ್ದಾಗ ಯಾವ ರೀತಿ ಕೆಲಸ ಮಾಡ್ತಾರೆ ಅದಕ್ಕಿಂತ ಡಬಲ್ ಆಗಿ ನಾವು ಕೆಲಸ ಮಾಡ್ತೀರಿ ಅಂತೇಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳನ್ನು ಒಗ್ಗಟ್ಟಾಗಿ ಒಪ್ಕೊಂಡು ನಾವೆಲ್ಲ ಅಲ್ಲಿ ಮಾತಾಡಿ ಬಂದಿದ್ದೀವಿ. ಅದಾದಮೇಲೆ ನಾವು ಸುದೀರ್ಘವಾಗಿ ಕುಮಾರಣ್ಣರ ಹತ್ರ ಕೋಲಾರ್ನಲ್ಲಿರ್ತಕ್ಕಂಥ 5 ವರ್ಷದಿಂದ ನಾನು ನೋಡಿರ್ತಕ್ಕಂಥ ಏನು ಬೆಳವಣಿಗೆಗಳಿದೆ, ಯಾವ ರೀತಿ ನಾವು ಚುನಾವಣೆ ಮಾಡಿದರೆ ಕಾಂಗ್ರೆಸ್ಸನ್ನ ಸೋಲಿಸ್ಬೋದು, ಕಾಂಗ್ರೆಸ್ಸಲ್ಲಿ ಯಾವ ರೀತಿ ಗುಂಪುಗಳಿದೆ, ಇದ್ರ ಬಗ್ಗೆ ಎಲ್ಲ ನಾನು ಸುದೀರ್ಘವಾಗಿ ಚರ್ಚೆ ಮಾಡಿ ನೀವು ಯಾರಿಗೆ ಅಭ್ಯರ್ಥಿ ಮಾಡಿದ್ರೂ ಗೆಲ್ಲಂತ ಅಭ್ಯರ್ಥಿನ ಕೊಡಿ, ದಯವಿಟ್ಟು ನಾವೆಲ್ಲರೂ ಕೆಲಸ ಮಾಡ್ತೀರಿ ಅಂತ ಹೇಳಿ ಬಂದಿರತಕ್ಕಂಥದ್ದು. ನಮ್ಮ ಮುಖಂಡರುಗಳೆಲ್ಲ ಒಪ್ಕೊಂಡು ಅದಕ್ಕೆ ನಮ್ಮಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅತಿ ಶೀಘ್ರದಲ್ಲಿ ಒಂದು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ನಮ್ಮ ಜಾತ್ಯತೀತ ಜನತಾ ದಳದ ಎಲ್ಲ ಮುಖಂಡರುಗಳು, ಎಲ್ಲ MLCಗಳು, ಎಲ್ಲ ಶಾಸಕರನ್ನ ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ, ಒಂದು ಸಮನ್ವಯ ಮೀಟಿಂಗ್ ಮಾಡಿ ನಾವು ಯಾವ ರೀತಿ ಚುನಾವಣೆ ಮಾಡಬೇಕು ಏನು ಎತ್ತ ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮೆಲ್ಲ ಮುಖಂಡರುಗಳು ಎಲ್ಲರೂ ಸೇರಿ ನಾವೊಂದು ಮೀಟಿಂಗ್ ಮಾಡಿ ಆ ಸಮನ್ವಯ ಒಂದು ಕಮಿಟಿ ಮಾಡ್ಕೊಂಡು ಪ್ರತಿ ತಾಲೂಕುಗಳಲ್ಲೂ ಪ್ರತಿ ಮನೆ ಮನೆಗಳಲ್ಲೂ ಹೋಗಿ ನಾವು NDA ಮೈತ್ರಿಕೂಟದ ಅಭ್ಯರ್ಥಿಯ ಪರವಾಗಿ ನಾವು ಯಾವ ರೀತಿ ಮತಯಾಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇಷ್ಟಲ್ಲೇ ನಾವು ಮೀಟಿಂಗ್ ಕರೆದು ಅದನ್ನು ತೀರ್ಮಾನ ಮಾಡ್ತೀರಿ. ನಮ್ಮ ಪಕ್ಷದಲ್ಲಿ ಈಗಾಗಲೇ 29ನೇ ತಾರೀಕು ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ JDS ಮತ್ತು ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳನ್ನ ಮೀಟಿಂಗ್ ಕರೆದು ಅಲ್ಲೂ ಒಂದು ಸಭೆ ಮಾಡ್ತಾರೆ. ಸಭೆ ಮಾಡಿ ಯಾವ ರೀತಿ ನಾವು ನಡ್ಕೊಬೇಕು ಅನ್ನೋದ್ರ ಬಗ್ಗೆನೂ ನಮ್ಗೆ ಹೇಳ್ತಾರೆ. ನಾವು ಒಟ್ಟಾರೆ ನಾವೆಲ್ಲ ಒಗ್ಗಟ್ಟಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ನಾವೆಲ್ಲ ಪಣ ತೊಟ್ಟು ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲೂ ನಾವು ನಮ್ಮ ಅಭ್ಯರ್ಥಿಯನ್ನ ಅತ್ಯಧಿಕ ಮತಗಳಿಂದ ಗೆಲ್ಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತೀರಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ಬಂದು ಕರೆದು ಮಾತಾಡ್ತಾರೆ, ಯಾವುದೇ ರೋಡಲ್ಲಿ ಹೋದ್ರೆ ಎಲ್ಲೇ ಹೋದ್ರೆ ಕೂಡ ಅದಕ್ಕೆ ನೀವು ಹಾಕಿರ್ತಕ್ಕಂಥ ಓಟು, ಪಕ್ಷ ನನಗೆ ಆ ಚಿಹ್ನೆಯಲ್ಲಿ ನಿಂತ್ಕೊಳ್ಳೋಕೆ ಕೊಟ್ಟಿರ್ತಕ್ಕಂಥ ಅವಕಾಶ, ಇದೆಲ್ಲ ಏನಿದೆ, ನಾನು ಸಾಯೋವರೆಗೂ ಟಿಕೆಟ್ ಸಿಕ್ಲಿ ಸಿಕ್ಕದಿರೇ ಇರಲಿ, ಎಲ್ಲರೂ ಹೇಳ್ತಾರೆ ಏನು ನಗ್ನಗ್ತಾ ಮಾತಾಡ್ತಾ ಇದ್ರೆ ಹಂಗೆ ನಾನು ನಡ್ಕೊಂಡಿರಲ್ಲ. ಪಕ್ಷ ನನ್ನನ್ನು ಕಾರ್ಪೊರೇಟರ್ ಆಗಿದ್ದನ್ನ MP ಮಾಡಿದೆ, ಅರ್ಥ ಆಯ್ತಲ್ಲ. ನಾನು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷ ನನಗೆ ಏನೇನು ಸ್ಥಾನಮಾನ ಕೊಡಬೇಕು ಅದನ್ನ ನಾನು ಏನು ನನ್ನ ಇದಿತ್ತೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅದು ಕೊಟ್ಟಿರೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡುತ್ತೆ ಅನ್ನೋ ನಂಬಿಕೆ ನಮಗೂ ಇದೆ, ನಮ್ಮ ಪಕ್ಷದ ಮುಖಂಡರು ಎಲ್ಲರಿಗೂ ಇದೆ. ಆ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ದೀರಿ. ನಮ್ಮ ಕೆಲಸದ ಮೇಲೆ ಯಾವತ್ತೂ ಆಶಾಭಾವನೆ ನಾವೊಂದು ಇದಿಟ್ಕೊಂಡು ಮುಂದೆ ಹೋಗ್ಬೇಕು. ಆ ರೀತಿಯಲ್ಲಿ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಪಕ್ಷ ಸ್ವತಂತ್ರ ಬಂದಾಗಿಂದನೂ ಭಾರತೀಯ ಜನತಾ ಪಾರ್ಟಿ ಅಂದರೆ MLAಗಳು ಇರಲಿ ಇಲ್ಲದೆ ಇರಲಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ದೇಶ ಅಂತ ಬಂದಾಗ ಅಡ್ವಾಣಿಜಿ, ವಾಜಪೇಯಿಜಿ, ನರೇಂದ್ರ ಮೋದಿ ಅಂತ ಹೇಳಿ ಓಟ್ ಹಾಕೊಂಬಂದಾರೆ. ದೇಶ ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ ಹಾಕೊಂಬಂದಿರೋದ್ರಿಂದನೇ ಅವರಲ್ಲಿ 7 ಜನ, 10 ಜನ, 11 ಜನ, 6 ಜನ, 5 ಜನ MLAಗಳಿದ್ರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಿಗೆ ಹೆಚ್ಚಿನ ಓಟ್ಗಳಾಗಿರ್ತಕ್ಕಂಥದ್ದು. ಅಲ್ಲಿ JDS ಮತ್ತು ಕಾಂಗ್ರೆಸ್ ಮೈತ್ರಿಕೂಟದ ಅಭ್ಯರ್ಥಿ ಇದ್ರೂ 4 ಲಕ್ಷ ಚಿಲ್ಲರೆ ಓಟ್ ಹಾಕಿ ನನಗೆ 7 ಲಕ್ಷ ಚಿಲ್ಲರೆ ಓಟ್ ಹಾಕಿರ್ತಕ್ಕಂಥದ್ದು ನೋಡಿದಾಗ ಜನ ಈ ದೇಶದ ಪರವಾಗಿ, ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರ ಪರವಾಗಿ, ಈಗ NDA ಮೈತ್ರಿಕೂಟದ ಅಭ್ಯರ್ಥಿ ಪರವಾಗಿ ಇದ್ದಾರೆ. ಆ ನಿಟ್ಟಿನಲ್ಲಿ ನಾನೇ ಅಭ್ಯರ್ಥಿ, ಮೋದಿಜಿಯವರೇ ಅಭ್ಯರ್ಥಿ ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸ ಮಾಡಿ ಅವ್ರನ್ನ ಗೆಲ್ಸ್ಕೊಡಂತ ಕೆಲಸ ಮಾಡಿ.
NDA ಅಭ್ಯರ್ಥಿ ಯಾರು?